ನಮಸ್ಕಾರ. ಈ ಒಂದು ರಾಶಿ ನಕ್ಷತ್ರದವರಿಗೆ ಗುರುಬಲ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಲೈಫಲ್ಲಿ ಎಕ್ಸಲೆಂಟ್ ಪೊಸಿಷನಿಗೆ ಹೋಗ್ತಾರೆ. ದುಡ್ಡು ಕಾಸು ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಬಂಗಾರದ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಕೃಷಿ ವ್ಯವಸಾಯದ ವಿಚಾರದಲ್ಲಿ. ಯಾಕೆಂದರೆ ಗುರು ಅಂದರೆ ಇಲ್ಲಿ ಜ್ಞಾನಕಾರಕ, ಪುತ್ರಕಾರಕ, ಸಂತಾನಕಾರಕ, ಧರ್ಮಕಾರಕ, ಧನಕಾರಕ, ದುಡ್ಡಿಗೆ ಕಾರಕ, ಬಂಗಾರಕ್ಕೆ ಕಾರಕ. ಅದಕ್ಕೆ ನೋಡ್ರಿ, ಗುರು ಈ ಕಲಿಯುಗದಲ್ಲಿ ವೇರಿಯೇಷನ್ಸ್ ಬಾ ವರ್ಷಕ್ಕೆ ಒಂದು ಬಾರಿ ಗುರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡ್ತಿರ್ತಾನೆ ನೋಡಿ. ಅದಕ್ಕೆ ಬಂಗಾರದ ರೇಟುಗಳು ವಿಪರೀತ, ಬಂಗಾರದ ರೇಟ್ ಗಗನ ಗಗನಕ್ಕೆ ಹೋಗ್ತಿರುತ್ತೆ. ಯಾಕೆಂದರೆ ಗುರು ಕಾರಕ ಆಗ್ತಾನೆ. ಯಾವ್ಯಾವಪ್ಪ ರಾಶಿಗಳು ಅಂತಂದರೆ ಕರ್ಕಾಟಕ ರಾಶಿ, ಧನುರ್ರಾಶಿ, ಮೀನರಾಶಿ, ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿಯವರಿಗೆ ಗುರು ಏನಾದರೂ ಜಾತಕದಲ್ಲಿ ಈ ನಿಮ್ದೇನಾದರೂ ಕುಂಭಲಗ್ನ ಆಗಿ ಕುಂಭಲಗ್ನದಿಂದ ಎರಡನೇ ಮನೆ ಮೀನ ರಾಶಿಯಲ್ಲಿ ಗುರು ಇರಬೇಕು, ಅಥವಾ ಹನ್ನೊಂದನೇ ಮನೆ ಧನುರ್ರಾಶಿಯಲ್ಲಿ ಗುರು ಇರಬೇಕು. ಇದ್ರದ್ದು ದಶಾಭುಕ್ತಿ ನಡಿಬೇಕು ನೋಡಿ. ನಿಮಗೆ ಲೈಫಲ್ಲಿ ಹದಿನಾರು ವರ್ಷ ಎಕ್ಸಲೆಂಟ್ ಪೀರಿಯಡ್. ಗುರು ಅಂದರೆ ಇಲ್ಲಿ ಬಂಗಾರಕ್ಕೆ ಕಾರಕ, ಗುರು ಅಂದರೆ ಇಲ್ಲಿಗೆ ದುಡ್ಡಿಗೆ ಕಾರಕ. ಶುಭ ಕಾರ್ಯಗಳು ನಡೆಯುತ್ತೆ ಮನೆ ಒಳಗೆ. ಕರೆಕ್ಟಾಗೆ ಮೂವತ್ತು, ಮೂವತ್ತೊಂದು, ಮೂವತ್ತೆರಡನೇ ವಯಸ್ಸಿಗೆ ಬರಬೇಕು ಇವೆಲ್ಲ. ಕರೆಕ್ಟಾಗಿ ಅಟ್ಲೀಸ್ಟ್ ಮೂವತ್ತನೇ ವರ್ಷಕ್ಕೆ ಬಂದುಬಿಟ್ರೆ, ಗಂಡು ಮಕ್ಕಳಿಗಾದರೆ ಮೂವತ್ತು ವರ್ಷ ಮೂವತ್ತೊಂದು ವರ್ಷಕ್ಕೆ ಬರಬೇಕು, ಹೆಣ್ಣು ಮಕ್ಕಳಿಗಾದರೆ ಇಪ್ಪತ್ತೈದು ವರ್ಷದ ನಂತರ ಬಂದುಬಿಟ್ರೆ ಮದುವೆಗಳೆಲ್ಲ ಆಗುತ್ತೆ, ಲೈಫಲ್ಲಿ ಸೆಟ್ಲ್ ಆಗಿಬಿಡ್ತೀರಾ, ವಿಪರೀತ ಬಂಗಾರ, ಆಸ್ತಿ ಎಲ್ಲ ಮಾಡ್ಕೊಂತೀರ. ಯಾಕೆಂದರೆ ಯಾರಿಗೆ ಗುರುವಿನ ಆಶೀರ್ವಾದ ಇರುತ್ತೆ, ಗುರುವಿನ ಬಲ ಇರುತ್ತೋ ಲೈಫಲ್ಲಿ ಚೆನ್ನಾಗಿರ್ತಾರೆ. ಈಗ ಈ ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿ ಯಾರಿಗೆ ಕೇತು ಇರುತ್ತೋ ಅವರ ಲೈಫಲ್ಲಿ ಯಾರಾದರೂ ಒಬ್ಬ ಗುರು ಅವರಿಗೆ ಒಂದು ದರ್ಶನ ಮಾಡಿಸ್ತಾರೆ. ಜೀವನದ ಜೀವನ ಅನ್ನೋ ಒಂದು ಲೆಸನ್ ಪಾಠಗಳು ಅವರಿಗೆ ಖಂಡಿತವಾಗ್ಲೂ ಒಂದು ಉತ್ತಮವಾದ ದಾರಿ ಅವರಿಗೆ ತೋರಿಸ್ತಾರೆ ನೋಡಿ. ಅವರೆಲ್ಲ ಆಲ್ಮೋಸ್ಟ್ ಆಲ್ ಯಾರಿಗೆ ಹನ್ನೆರಡನೇ ಮನೆಯಲ್ಲಿ ಕೇತು ಇರುತ್ತೋ ಸ್ವಲ್ಪ ಜ್ಯೋತಿಷ್ಯದ ಮೇಲೆಲ್ಲ ಆಸಕ್ತಿ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ. ಈ ಎಸ್ಪೆಷಲಿ ಸ್ವಾಮೀಜಿಗಳು, ಮಠಾಧೀಶರು, ಗುರುಗಳು, ಜ್ಯೋತಿಷಿಗಳು ಇವರು ಮೊರೆ ಜಾಸ್ತಿ ಹೋಗ್ತಾ ಇರ್ತಾರೆ. ಹನ್ನೆರಡನೇ ಮನೆ ಮೋಕ್ಷ ಸ್ಥಾನ ಅಂತ ನಾವು ಹೇಳ್ತೀವಿ. ಈ ಒಂದು ಪ್ಲೇಸ್ಮೆಂಟಲ್ಲಿ ಗುರು ಇದ್ದು ಇದ್ರದ್ದು ದಶಾಭುಕ್ತಿ ಬಂದು ಎಸ್ಪೆಷಲಿ ಗಂಡು ಮಕ್ಕಳಿಗೆ ಮೂವತ್ತು ಮೂವತ್ತೊಂದು ವರ್ಷಕ್ಕೆ ಬರಬೇಕು, ಹೆಣ್ಣು ಮಕ್ಕಳಿಗೆ ಇಪ್ಪತ್ತೈದು ವರ್ಷ ಆದ ನಂತರ ಬಂದುಬಿಟ್ರೆ ಖಂಡಿತವಾಗ್ಲೂ ನಿಮಗೆ ಗುರುವಿನ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಗುರುಬಲ ನೋಡೋದು ನಾವು ಮುಹೂರ್ತ ಭಾಗದಲ್ಲಿ, ಮದುವೆ ವಿಚಾರದಲ್ಲಿ ಮುಹೂರ್ತ ಭಾಗದಲ್ಲಿ ಗುರುವಿನ ಒಂದು ನೀವು ಮದುವೆ ಮಾಡ್ಕಣ ಮುಹೂರ್ತದಲ್ಲಿ ನಾವು ಗುರುಬಲ ಹೇಗಿದೆ ಅಂತಂದ್ಬಿಟ್ಟು ಮುಹೂರ್ತ ಭಾಗಕ್ಕೆ ನಾವು ಗುರುಬಲನು ಕನ್ಸಿಡರ್ ಮಾಡ್ತೀವಿ.
ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಿದ್ರೆ, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.